ಪ್ರಿಯ ಭಕ್ತರೇ, ಇಂದು ನಾವು ಈ ಕಥೆಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಯಾರು, ಅವರ ಜನ್ಮ ರಹಸ್ಯ ಮತ್ತು ಶ್ರೀ ವೀರಭದ್ರ ಸ್ವಾಮಿಯು ಯಾಕೆ ಪಾರ್ವತಿ ದೇವಿಯ ತಂದೆಯನ್ನು ಸುಟ್ಟು ಭಸ್ಮ ಮಾಡಿದರು, ಶಿವನಿಗೂ ವೀರಭದ್ರೇಶ್ವರರಿಗೂ ಇರುವ ಸಂಬಂಧವೇನು, ಈ ಕುರಿತಾದ ಎಲ್ಲ ಕಥೆಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಕಥೆಯನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿಯಾಗಿ ನೋಡಿ. ಓಂ ನಮಃ ಶಿವಾಯ. ಪುರಾಣ ಕಾಲದಲ್ಲಿ ಪ್ರಜಾಪತಿಗಳಲ್ಲಿ ಒಬ್ಬನಾದ ದಕ್ಷನು ಸ್ವರ್ಗದಲ್ಲಿ ಮಹಾರಾಜನಾಗಿ ರಾಜ್ಯವಾಳುತ್ತಿದ್ದನು. ಅವನು ಬಹಳ ಬಲಿಷ್ಠನಾಗಿದ್ದನು. ದೇವತೆಗಳ ಸಹಾಯದಿಂದ ತಾನು ಸರ್ವಶಕ್ತನಾಗಬೇಕು ಎಂದು ಬಯಸಿದನು. ಅವನ ಪತ್ನಿ ಪ್ರಸೂತಿದೇವಿ ಯೋಗಶಕ್ತಿಯುಳ್ಳ ಮಹಿಳೆ. ಅವರು ಬಲಶಾಲಿ ಕನ್ಯೆಯನ್ನು ಜನ್ಮ ನೀಡಿದರು. ಅವಳೇ ಸತಿ. ಸತಿ ಎಂದರೆ ಮಹಾದೇವನ ಪತ್ನಿ ಪಾರ್ವತಿ. ಸತಿ ಈ ಭೂಮಿಯ ಮೇಲಿರುವ ಅತಿ ಸುಂದರವಾದ ಪರಮಭಕ್ತಿಯುಳ್ಳ ಕನ್ಯೆ. ಆದರೆ ಅವಳಿಗೆ ಹುಟ್ಟಿನಿಂದಲೇ ಶಿವಭಕ್ತಿ ಇತ್ತು. ದಿನದಿನಕ್ಕೂ ಅವಳ ಹೃದಯವು ಶಿವನಿಗಾಗಿ ತಪಸ್ಸು ಮಾಡತೊಡಗಿತು. ಈ ಸಂಗತಿ ದಕ್ಷಿಣರಾಜನಿಗೆ ಇಷ್ಟವಾಗಲಿಲ್ಲ. ಅವಳನ್ನು ಶಿವನನ್ನು ಪೂಜಿಸದಂತೆ ತಡೆಯಲು ಬಹಳಷ್ಟು ಪ್ರಯತ್ನ ಪಡುತ್ತಾನೆ. ಯಾಕಂದ್ರೆ ಅವನು ಪರಶಿವನಿಗೆ ಶತ್ರುತ್ವ ಹೊಂದಿದ್ದನು. ಮಹದೇವನನ್ನು ಕಂಡರೆ ಅವನಿಗೆ ಆಗುತ್ತಿರಲಿಲ್ಲ. ಆದರೂ ಸತಿ ತನ್ನ ಉಗ್ರ ತಪಸ್ಸಿನ ಪರಿಣಾಮವಾಗಿ ಮಹಾದೇವನು ಅವಳನ್ನು ವರಿಸಿದರು. ಶಿವನನ್ನು ಪತಿ ಎಂದು ಒಪ್ಪಿಕೊಂಡ ಸತಿ ಕೈಲಾಸಕ್ಕೆ ತೆರಳಿ ಪಾರ್ವತಿ ರೂಪದಲ್ಲಿ ಶಿವನ ಪತ್ನಿಯಾಗಿ ನೆಲೆಸಿದರು. ಅಂದಿನಿಂದ ಶಿವ ಪಾರ್ವತಿ ದಂಪತಿಗಳಾಗಿ ಜೀವನ ಸಾಗಿಸುತ್ತಿದ್ದರು. ಒಂದು ದಿನ ದಕ್ಷನು ಒಂದು ಮಹಾಯಜ್ಞವನ್ನು ಆಯೋಜಿಸುತ್ತಾನೆ. ಈ ಯಜ್ಞಕ್ಕೆ ಎಲ್ಲ ದೇವತೆಗಳನ್ನು ಆಹ್ವಾನ ಮಾಡಲಾಗುತ್ತದೆ. ಬ್ರಹ್ಮದೇವ, ವಿಷ್ಣು, ಇಂದ್ರ, ಚಂದ್ರ, ಆಧ್ಯಾತ್ಮಿಕ ಋಷಿಗಳು ಎಲ್ಲರನ್ನೂ ಸಹ ಈ ಯಜ್ಞಕ್ಕೆ ಆಹ್ವಾನ ಮಾಡಲಾಗುತ್ತದೆ. ಆದರೆ ಮಹಾದೇವನನ್ನು ಈ ಯಜ್ಞಕ್ಕೆ ಆಹ್ವಾನ ಮಾಡುವುದಿಲ್ಲ. ಶಿವನಿಗೆ ಅವಮಾನ ಮಾಡಬೇಕೆಂದು ಈ ರೀತಿ ದಕ್ಷ ಮಹಾರಾಜನು ಮಾಡಿರುತ್ತಾನೆ. ಪಾರ್ವತಿ ದೇವಿಯು ಯಜ್ಞದ ವಿಚಾರ ಕೇಳಿ ಕುತೂಹಲಗೊಂಡರು. ಇಂತಹ ಯಜ್ಞ ಕಾರ್ಯಕ್ಕೆ ನಾನು ಸಹ ಹೋಗಿ ಪಾಲ್ಗೊಳ್ಳಬೇಕು ಎಂದು ಶಿವನ ಬಳಿ ಅನುಮತಿ ಕೇಳುತ್ತಾರೆ. ಆದರೆ ಶಿವನು ಅವಳನ್ನು ತಡೆಯುತ್ತಾ ಹೇಳಿದರು, ನಿನ್ನನ್ನು ಆಹ್ವಾನಿಸದೇ ಇದ್ದ ಯಜ್ಞದಲ್ಲಿ ನೀನು ಹೋಗಬೇಡ, ಅಲ್ಲಿ ನಿನಗೆ ಬಹಳಷ್ಟು ಅವಮಾನಗಳು ಆಗುತ್ತದೆ. ಅವನು ನನ್ನನ್ನು ತಿರಸ್ಕರಿಸಿದ್ದಾನೆ, ನೀನು ಯಜ್ಞಕ್ಕೆ ಹೋಗಬೇಡ ಎಂದು ಹೇಳಿದರೂ ಸಹ ಪಾರ್ವತಿ ಕೇಳುವುದಿಲ್ಲ. ಯಜ್ಞ ಮಾಡುತ್ತಿರುವುದು ನನ್ನ ತಂದೆ, ನನ್ನನ್ನು ಅವರು ಆಹ್ವಾನಿಸುವ ಅವಶ್ಯಕತೆ ಇರುವುದಿಲ್ಲ, ನಾನು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಶಿವನು, ನಾನು ಹೇಳುವುದನ್ನು ಹೇಳಿದ್ದೇನೆ, ಇನ್ನು ಮುಂದೆ ಆಗುವ ಯಾವುದೇ ಕಾರ್ಯಕ್ಕೆ ನಾನು ಜವಾಬ್ದಾರಿನಲ್ಲ ಎಂದು ಹೇಳಿ ಪಾರ್ವತಿಯನ್ನು ಕಳಿಸಿಕೊಟ್ಟನು. ತಂದೆ ತಾಯಿಯ ಮೇಲಿನ ಅಪಾರ ಪ್ರೀತಿಯಿಂದ ಪಾರ್ವತಿ ದೇವಿಯು ಯಜ್ಞ ನಡೆಯುತ್ತಿರುವ ಸ್ಥಳಕ್ಕೆ ಬಂದಳು. ಆ ದಿನ ದಕ್ಷಿಣ ಪ್ರಜಾಪತಿಯ ಮಹಾಯಜ್ಞದ ದಿನ. ಅದು ಒಂದು ಅತೀವ ವೈಭವಶಾಲಿ ಸಮಾರಂಭ. ದೊಡ್ಡ ಯಜ್ಞವೇದಿಕೆ ನಿರ್ಮಾಣಗೊಂಡಿತ್ತು. ಅಗ್ನಿಕುಂಡಗಳಲ್ಲಿ ಜ್ವಾಲೆಗಳು ಉರಿಯುತ್ತಾ ಮಹಾಮಂತ್ರೋಚ್ಚಾರಣಗಳು ಗಗನ ಭೇದಿಸುತ್ತಿದ್ದವು. ಇಂದ್ರ, ಚಂದ್ರ, ಕುಬೇರ, ವರುಣ, ವಾಯು, ಅಗ್ನಿ ಮುಂತಾದ ದೇವತೆಗಳು ಎಲ್ಲಾ ದಿಕ್ಕಿನಿಂದ ಆಗಮಿಸುತ್ತಿದ್ದರು. ಋಷಿಗಳು, ಗಂಧರ್ವರು, ಅಪ್ಸರಸರು, ಯಕ್ಷರು ಎಲ್ಲರೂ ತಮ್ಮ ಸ್ಥಳವನ್ನು ಆವರಿಸಿಕೊಂಡಿದ್ದರು.
ಯಜ್ಞಮಂಡಪದ ಸೌಂದರ್ಯ ಅವಿಸ್ಮರಣೀಯವಾಗಿತ್ತು. ಹಿರಣ್ಮಯ ಕುರ್ಚಿಗಳ ಮೇಲೆ ದೇವತೆಗಳು ಆಸೀನರಾಗಿದ್ದರು. ಧೂಪ, ದೀಪ, ಪರಿಮಳಿತ ಹೂಮಾಲೆಗಳ ಮರುಳುಗೊಳಿಸುವ ಪರಿಮಳ ಎಲ್ಲೆಡೆ ಹರಡಿತ್ತು. ಆದರೆ ಈ ಯಜ್ಞದಲ್ಲಿ ಶಿವನ ಸಾನ್ನಿಧ್ಯವಿರಲಿಲ್ಲ. ಹೌದು, ದಕ್ಷನು ತನ್ನ ಅಳಿಯ ಪರಮೇಶ್ವರನಿಗೆ ಆಹ್ವಾನ ಕಳುಹಿಸಿರಲಿಲ್ಲ. ಜಗತ್ತಿನ ಪೂಜ್ಯನಾದ ಬ್ರಹ್ಮವಿಷ್ಣುಗಳಿಗೂ ಗುರುಸ್ಥಾನದಲ್ಲಿರುವ ಶಿವನಿಗೆ ಈ ಯಜ್ಞದಲ್ಲಿ ಸ್ಥಳವಿರಲಿಲ್ಲ. ಪಾರ್ವತಿ ದೇವಿಯು ಮಹಾಯಜ್ಞ ವೇದಿಕೆಗೆ ಬಂದಾಗ ಅವಳ ಭಾವನೆಗಳು ಕಗ್ಗತ್ತಲಾದವು. ಎಲ್ಲೆಡೆ ಜಗಮಗಿಸುತ್ತಿದ್ದ ಲಾವಣ್ಯ, ಭಕ್ತಿಯ ಅದ್ಭುತ ಮೂರ್ತಿಗಳ ಮೆರಗು, ಯಜ್ಞದ ಘೋಷಗಳು, ಆದರೆ ಯಾರಿಗೂ ಶಿವನ ಕುರಿತು ಗೌರವವಿಲ್ಲ. ಶಿವನ ಹೆಸರನ್ನು ಯಾರೂ ಕೂಡ ಉಚ್ಚರಿಸಿರಲಿಲ್ಲ. ಬ್ರಹ್ಮ, ವಿಷ್ಣು ಮುಂತಾದ ಮಹಾದೇವತೆಗಳು ಅಲ್ಲಿದ್ದರು. ಆದರೆ ಯಜ್ಞಪೀಠದಲ್ಲಿ ಅವರಲ್ಲೂ ಯಾರೂ ಶಿವನ ಹೆಸರು ಜಪಿಸುತ್ತಿರಲಿಲ್ಲ. ಪಾರ್ವತಿ ದೇವಿಯು ತಕ್ಷಣ ತನ್ನ ತಂದೆ ದಕ್ಷಿಣ ಬಳಿಗೆ ಹೋದಳು. ಅವಳ ಕಣ್ಣಲ್ಲಿ ಕೋಪ ಮತ್ತು ಮನಸ್ಸಿನಲ್ಲಿ ದುಃಖ ಮಿಶ್ರಣಗೊಂಡು, ತಂದೆ, ನೀನು ಶ್ರೇಷ್ಠ ಪ್ರಜಾಪತಿ. ಈ ಮಹಾಯಜ್ಞದ ಹವನದಿಂದ ದೇವತೆಗಳಿಗೂ ಮನುಷ್ಯರಿಗೂ ಜಗತ್ತಿನ ಕಲ್ಯಾಣವಾಗಬೇಕಲ್ಲವೇ? ಆದರೆ ನೀನು ಈ ಮಹಾ ಸಮಾರಂಭದಲ್ಲಿ ಶಿವನ ಹೆಸರನ್ನು ಉಚ್ಚರಿಸಿಲ್ಲ. ವಿಶ್ವನಾಥನನ್ನು ಯಜ್ಞಕ್ಕೆ ಆಹ್ವಾನಿಸಿಲ್ಲ. ಏಕೆ? ದಕ್ಷಿಣನು ತೀಕ್ಷ್ಣ ನಗುತ್ತಾ ಉತ್ತರಿಸಿದನು. ಆಹಾ, ಈ ಜಟಾಧಾರಿ ಕಪಾಲಿ, ಮೃಗಚರ್ಮ ಧರಿಸಿದ, ಕಲ್ಲು ರೂಪದಲ್ಲಿರುವ, ಸ್ಮಶಾನದಲ್ಲಿ ವಾಸಿಸುವ ಅವನನ್ನು ದೇವರು ಎಂದು ಭಾವಿಸುತ್ತೀಯ? ಅವನು ಪತಿವ್ರತೆಯ ಪತಿಯಾಗಲು ಯೋಗ್ಯನಲ್ಲ. ನೀನು ರಾಜಪುತ್ರಿ, ರಾಜಪತ್ನಿಯಾಗಬೇಕು. ಈ ಸ್ಮಶಾನವಾಸಿಯನ್ನು ಬಿಟ್ಟು ನನ್ನ ಮನೆಗೆ ವಾಪಸ್ಸು ಬಾ. ಯಾರಾದರೂ ಒಬ್ಬ ಧೀರ ರಾಜಕುಮಾರನನ್ನು ಮದುವೆಯಾಗು. ಪಾರ್ವತಿ ದೇವಿಯ ಕಿವಿಗೆ ಇದು ವಿಷದಂತೆ ಹೊತ್ತಿತು. ಅವಳಿಗೆ ಆಕಸ್ಮಿಕವಾಗಿ ಹೃದಯ ಭಾರವಾಯಿತು. ಈ ಮಾತು ಕೇಳಿದ ತಕ್ಷಣ ಅವಳು ನಡುಗಿದಳು. ಆಗ ಪಾರ್ವತಿ ದೇವಿ ಕೋಪದಿಂದ ಹೇಳಿದಳು, ನಾನು ನನ್ನ ಪ್ರಾಣನಾಥನ ಕುರಿತು ಒಂದು ಕೆಟ್ಟ ಶಬ್ದವನ್ನು ನನ್ನ ತಂದೆಯಾದ ನಿಮ್ಮ ಬಾಯಲ್ಲಿ ಕೇಳಲಾರೆ. ಶಿವನು ಒಬ್ಬ ವೀರೇಶ್ವರ, ಜಗತ್ತಿನ ಅತಿ ಶ್ರೇಷ್ಠ ದೇವತೆ, ಜಗದೋದ್ಧಾರಕ. ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿರುವ ನೀನು ಇನ್ನು ಮುಂದೆ ನನ್ನ ತಂದೆಯಲ್ಲ. ಪಾರ್ವತಿ ದೇವಿ ತಕ್ಷಣವೇ ಯಜ್ಞವೇದಿಕೆಗೆ ನಡೆದು ಹೋದಳು. ಸುತ್ತಮುತ್ತಲಿರುವ ಎಲ್ಲರೂ ಆತಂಕದಿಂದ ಅವಳನ್ನು ನೋಡುತ್ತಿದ್ದರು. ಅವಳು ಕೈಗಳನ್ನು ಜೋಡಿಸಿ ಹೇಳಿದಳು, ನನ್ನ ತಂದೆಯ ಮನಸ್ಸಿನಲ್ಲಿ ಶಿವನನ್ನು ಅಸಹ್ಯಪಡಿಸುವಂತಹ ಕೆಟ್ಟ ಭಾವನೆ ಇದೆ. ಈ ದೇಹ ನನ್ನ ತಂದೆಯಿಂದ ಹುಟ್ಟಿದ ದೇಹ. ಆದರೆ ಇದು ನನ್ನ ಪ್ರೀತಿಯ ಶಿವನನ್ನು ಅವಹೇಳನ ಮಾಡಿದ ಕುಟುಂಬಕ್ಕೆ ಸೇರಿದ ದೇಹ. ನಾನಿನ್ನೂ ಈ ದೇಹದಲ್ಲಿ ವಾಸಿಸಲು ಸಾಧ್ಯವಿಲ್ಲ. ಈ ಮಾತನ್ನು ಹೇಳಿ ಅವಳು ತನ್ನ ಯೋಗ ಅಗ್ನಿಯನ್ನು ಏಕಕಾಲದಲ್ಲಿ ಪ್ರಜ್ವಲಿಸಿದಳು. ಆಕೆ ತಪಸ್ಸಿನಿಂದ ಅಗ್ನಿ ಜೋರಾಗಿ ಉರಿಯಲು ಪ್ರಾರಂಭಿಸಿತು. ಅಗ್ನಿಯ ಜ್ವಾಲೆಗಳು ಆಕೆಯನ್ನು ಆವರಿಸಿದವು. ಯಜ್ಞ ವೇದಿಕೆಯಲ್ಲಿ ಎಲ್ಲರೂ ಬೆಚ್ಚಿಬಿದ್ದರು. ಪೃಥ್ವಿ ಕಂಪಿಸಿತು. ವಾತಾವರಣ ಬದಲಾಯಿತು. ದೇವತೆಗಳ ನೋಟದಲ್ಲಿ ಭಯ ಮತ್ತು ಸಂಕಟವಿತ್ತು. ಪಾರ್ವತಿ ದೇವಿಯ ದೇಹ ಅಲ್ಲೇ ಭಸ್ಮವಾಯಿತು. ಪ್ರಿಯ ಭಕ್ತರೇ, ಕಥೆ ಮುಂದುವರಿಸುವುದಕ್ಕೂ ಮೊದಲು ಒಂದು ವಿನಂತಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಮಹದೇವನ ನಾಮವನ್ನು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ಕಥೆಯನ್ನು ಮುಂದುವರೆಸೋಣ.
ಪಾರ್ವತಿ ದೇವಿಯ ಆತ್ಮತ್ಯಾಗದ ಸುದ್ದಿ ಕೇಳಿದ ತಕ್ಷಣ ಪರಮಶಿವನ ಕಣ್ಣುಗಳಲ್ಲಿ ಜ್ವಾಲೆಗಳು ಹೊತ್ತಿಕೊಂಡವು. ಆಕ್ರೋಶದಿಂದ ಶಿವನು ತನ್ನ ಜಡೆಯನ್ನು ಭೂಮಿಗೆ ಹೊಡೆದನು. ಅದರಿಂದ ಭೂಮಿ ಬಾಯಿ ಬಿಟ್ಟು ಭಯಾನಕ ರೌದ್ರಶಕ್ತಿ ಹುಟ್ಟಿತು. ಅವನೇ ವೀರಭದ್ರ. ವೀರಭದ್ರನ ಭೀಕರ ಸ್ವರೂಪ. ವೀರಭದ್ರನ ರೂಪವನ್ನು ನೋಡಿದರೆ ಸ್ವತಃ ಯಮದೂತರು ಭಯಪಡುವಂತಿತ್ತು. ಅವನ ದೇಹ ಹೊಗೆಗಪ್ಪನೆ ಕರಾಳ ಶಕ್ತಿಯಿಂದ ಕೂಡಿತ್ತು. ಕಣ್ಣುಗಳು ರಕ್ತದ ಲೇಪಿತವಾಗಿ ಹೊಳೆಯುತ್ತಿದ್ದು, ಅವನಿಂದ ಅಗ್ನಿಜ್ವಾಲೆಗಳಂತೆ ಕೋಪದ ತರಂಗಗಳು ಚಿಮ್ಮುತ್ತಿದ್ದವು. ಕಿವಿಗಳು ಕಾಡಿನಲ್ಲಿ ಹರಿದಾಡುವ ಉರಗಗಳಂತಿದ್ದು, ಹಾವಿನ ಹಾರೆಗಳಿಂದ ತಲೆಗೆ ಅಲಂಕರಣೆ ಮಾಡಿದ್ದನು. ಕೂದಲರಾಶಿಯು ಉಗ್ರವಾಗಿ ಉಬ್ಬಿ ಬೆಂಕಿಯಂತೆ ಹೊಳೆಯುತ್ತಿತ್ತು. ಆತನ ಮುಖದಲ್ಲಿ ಕಾಲಭೈರವನ ಕೋಪವಿತ್ತು. ದೇಹವನ್ನು ಭಸ್ಮದಿಂದ ತೇವಗೊಳಿಸಿತ್ತು. ಒಳಗಿರುವ ಕೋಪವೇ ಅವನ ಸರ್ವಾಂಗವನ್ನು ನಡುಗಿಸುತ್ತಿತ್ತು. ಕೈಯಲ್ಲಿ ಮಹಾಪರಶುಕತ್ತಿ ಹೊಂದಿದ್ದನು. ಶಿವನು ವೀರಭದ್ರನನ್ನು ನೋಡುತ್ತಾ ಆದೇಶ ನೀಡಿದನು. ಹೋ ವೀರಭದ್ರ, ನನ್ನ ಪತ್ನಿ ಸತಿಯ ಅವಮಾನಕ್ಕೆ ಕಾರಣನಾದ ದಕ್ಷನು ತನ್ನ ಹೀನ ಕರ್ಮದಿಂದ ಪರಿಣಾಮವನ್ನು ಅನುಭವಿಸಬೇಕು. ಆ ಯಜ್ಞವನ್ನು ಧ್ವಂಸ ಮಾಡು. ದಕ್ಷಿಣನ ಅಹಂಕಾರವನ್ನು ನಾಶ ಮಾಡು. ವೀರಭದ್ರನು ತನ್ನ ಗಣಗಳೊಂದಿಗೆ ಬಿರುಗಾಳಿಂತೆ ಯಜ್ಞಸ್ಥಳಕ್ಕೆ ಹೋದನು. ದೇವತೆಗಳು ಸಹ ಆತಂಕಗೊಂಡರು. ಯಜ್ಞದಲ್ಲಿ ಭಯಾನಕ ನಾಶತಾಂಡವ ನಡೆಯಿತು. ದಕ್ಷಿಣನು ವೀರಭದ್ರನ ಕೋಪದ ಸುಳಿಯೊಳಗೆ ಸಿಕ್ಕಿಬಿದ್ದನು. ವೀರಭದ್ರನು ತನ್ನ ಕೋಪದಿಂದ ಅವನನ್ನು ಸುಟ್ಟು ಭಸ್ಮ ಮಾಡಿದನು. ಈ ಘಟನೆ ಭೂಮಿಯ ಮೇಲೆ ಅಪಾರ ಪ್ರಭಾವ ಬೀರಿತು. ಇಡೀ ಸೃಷ್ಟಿಯು ನಾಶವಾಗುವಂತಹ ಪರಿಸ್ಥಿತಿ ಉದ್ಭವವಾಯಿತು. ಆಗ ದೇವತೆಗಳು ಶಿವನನ್ನು ಶಮನಗೊಳಿಸಲು ಪ್ರಾರ್ಥಿಸಿದರು. ಆಗ ಶಿವನು ಯಜ್ಞ ಸ್ಥಳಕ್ಕೆ ಬಂದು ಯಜ್ಞವನ್ನು ಪುನಃ ಸಜೀವಗೊಳಿಸಿದರು. ದಕ್ಷಿಣನಿಗೆ ಜೀವದಾನ ಮಾಡಿದರು. ಆದರೆ ಸತಿಯಿಲ್ಲದ ಶಿವ ತಪೋನಿರತನಾದನು. ಆ ತಪಸ್ಸಿನ ಫಲವಾಗಿ ಸತಿ ಪುನಃ ಪಾರ್ವತಿಯಾಗಿ ಹುಟ್ಟಿದಳು. ಈಗಲೂ ಶಿವನ ಶಕ್ತಿಯ ನಿರೀಕ್ಷೆಯಾದ ಶ್ರೀ ವೀರಭದ್ರನನ್ನು ಭಕ್ತರು ಪೂಜಿಸುತ್ತಾರೆ. ವೀರಭದ್ರ ಸ್ವಾಮಿಗೆ ಪೂಜೆ ಮಾಡಿದರೆ ಭಯವೂ ನೀಗುತ್ತದೆ, ಶತ್ರುಗಳ ಶಮನವಾಗುತ್ತದೆ. ಭಕ್ತರು ತಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ಕಥೆಯು ನಿಮ್ಮ ಹೃದಯವನ್ನು ಸ್ಪರ್ಶಿಸಿತ? ಈ ಅದ್ಭುತ ಕಥೆಯನ್ನು ಇತರರಿಗೂ ಹಂಚಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಮತ್ತಷ್ಟು ಧಾರ್ಮಿಕ ಕಥೆಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇವೆ. ಜೈ ಶ್ರೀ ವೀರಭದ್ರ.